ಈಗ ನೀರು ತುಂಬಿಸ್ಕೊಳ್ಬೇಕು. ಹೋಗಿ ನೀರು ತುಂಬಿಸ್ಕೊಂಬಂದು ಊಟ ಮಾಡಿ ಟೆಂಟ್ ಹಾಕ್ತೀನಿ. ಟೆಂಟ್ ಹಾಕಿದೆ ಅಂತಾದರೆ ಕೊನೆಗೆ ವೀಡಿಯೋನ ಅಲ್ಲಿಗೆ ಎಂಡ್ ಮಾಡ್ತೀನಿ. Bro, can I put my bag here for some like twenty minutes or thirty minutes? Just I am going walking. ಹಾಂ, ನಾಲ್ಕೈದು ದಿನ ಟ್ರಾವೆಲೇ ಮಾಡಿರ್ಲಿಲ್ಲ, ಹಂಗಾಗಿ ಬ್ಯಾಗ್ ಹೊತ್ಕೊಂಡಿರ್ಲಿಲ್ಲ. ಈಗ ಮತ್ತೆ ವಾಪಸ್ ಬ್ಯಾಗ್ ಹೊತ್ಕೊಳಕ್ ಶುರು ಮಾಡಿನಲ್ಲ, ನಡಿಬೇಕು, ಹೊತ್ಕೋಬೇಕು. ನಿಮ್ಮ ಹೆಸರು? ರಂಗಣ್ಣ. ನಂಗೆ ಯಾರು ಲಿಫ್ಟೇ ಕೊಡ್ತಿಲ್ಲ.
ಆಯಿತು, ಆಮೇಲೆ?
ಏನ್ ಆಮೇಲೆ ರಂಗಣ್ಣ ಲಿಫ್ಟ್ ಕೊಡ್ತಿಲ್ಲ, ಯಾರಿಗಾದ್ರೂ ಹೇಳ್ಬೇಕಲ್ವಾ?
Why? I don't understand.
ಸ್ನೇಹಿತರೆ, ಯಾರೋ ಇಬ್ರು ಗಂಡ ಹೆಂಡತಿ ಹೋಗ್ತಾ ಇದ್ರು, ನಿಲ್ಸಿದ್ದಾರೆ. Sir, I am going to right ನಾವು Alappuzha. So wherever you drop me? Just I am going to Ala Alappuzha. ಹಾಂ, I am from Karnataka. ಹಾಂ, I am a traveller, hitchhiker. ಹಾಂ, can I come? Kannada ಮಾತಾಡ್ತೀರಾ?
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ನಾನು ಕರ್ನಾಟಕದಿಂದ, ಅಂದರೆ ನಾನು ಈಗ ಅಲಪು ಹೋಗ್ಬೇಕು. ಎಲ್ಲಿಗೆ ಹೋಗ್ತೀರಾ ಅಲ್ಲಿ ಬಿಡಿ ಅಂದೆ. ಅಕ್ಕ, ನಿಮ್ಮ ಹೆಸರು?
ಶ್ಯಾಮ.
ಚೆನ್ನಾಗಿದೆ. ಇವರು ಶ್ಯಾಮ್ ಅಂತೇಳಿ, ಅವರು ಶ್ಯಾಮ ಅಂತ ಹೇಳಿ. ಅಕ್ಕ ಕಾಣಿಸ್ತಿಲ್ಲ, ಸ್ವಲ್ಪ ಈ ಕಡೆ ಬನ್ನಿ. ಆ, ಅಕ್ಕ ಶ್ಯಾಮ ಅಂತ ಹೇಳಿ. ಅವರು ಕನ್ನಡ ಮಾತಾಡಿದ್ರು ಗುರು, ತುಂಬಾ ಖುಷಿ ಆಯ್ತು ನನಗೆ. ಯಾಕಂದ್ರೆ ಈ ಜಸ್ಟ್ ಲಾಟೆ ಅವ್ರ ಜೊತೆ ಕನ್ನಡ ಮಾತಾಡ್ ಬಂದಿದ್ದೆ, ಮತ್ತೆ ಕನ್ನಡದವ್ರು ಸಿಕ್ಕರು. ಅಂದ್ರೆ ಕನ್ನಡ ಮಾತಾಡೋರು ಸಿಕ್ಕರು ಅಂತ ತುಂಬಾ ಖುಷಿ ಆಯ್ತು. ಆ, ಅಕ್ಕ ಎಲ್ಲಿಗೆ ಹೊರಟಿದ್ರಿ?
ನಾವು ಅವ್ರ ಮನೆಗೆ.
ಹೌದಾ?
ಹಾ.
ಆ, ಸ್ನೇಹಿತರೆ, ನಮ್ಮ ಸಾಮಾ ಸಿಸ್ಟರು ಆ ಗುಲ್ಬರ್ಗದಲ್ಲಿ ಹತ್ತು ವರ್ಷ ಕೆಲಸ ಮಾಡಿದಾರಂತೆ. ನರ್ಸಿಂಗ್ ಅಲ್ಲಿ ಆ, ಹತ್ತು ವರ್ಷ ಕೆಲಸ ಮಾಡಿದಾರಂತೆ. ನಿಜವಾಗ್ಲೂ ನನಗೆ ಶಾಕ್ ಆಯ್ತು ಕನ್ನಡದಲ್ಲಿ ಮಾತಾಡಿದ್ದಕ್ಕೆ. ಅದಾದ್ಮೇಲೆ ಅವ್ರು ಕೇಳಿದೆ ಹೆಂಗೆ ಏನು ಅಂತ. ಅವ್ರು ಹೇಳಿದ್ರು ಹತ್ತು ವರ್ಷ ಗುಲ್ಬರ್ಗದಲ್ಲಿ ಇದ್ರು ಅಂತ, ಆ, ಅಲ್ಲೇ ಕೆಲಸ ಮಾಡಿದ್ರು ಅಂತ. ಆ, ಕರ್ನಾಟಕ ಹೆಂಗಿದೆ ಅಂತ ಕೇಳಿದೆ, ಚೆನ್ನಾಗಿದೆ ಕರ್ನಾಟಕ ಅಂದ್ರು. ಅಕ್ಕ ಹೆಂಗಿದೆ ಕರ್ನಾಟಕ ಹೆಂಗಿದೆ ಅಂದ್ರೆ?
ಚೆನ್ನಾಗಿದೆ.
ಅಲ್ಲಿ ಫುಡ್ ಅಡ್ಜಸ್ಟ್ ಆಗ್ತಿತ್ತಾ ನಿಮ್ಗೆ?
ಹಾ, ಅಡ್ಜಸ್ಟ್ ಆಗಿತ್ತು.
ಆದ್ರೆ ನೀವೇ ಫುಡ್ ಮಾಡ್ತಿದ್ರಿ, ನಿಮ್ ಫುಡ್ ಮಾಡ್ಕೋತಿದ್ರ ಅಲ್ಲಿ?
ನಾವು ಸೆಲ್ಫ್ ಮಾಡ್ತೀವಿ.
ಹಾ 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 ಸ್ವಲ್ಪ ಸ್ವಲ್ಪ ಮಾಡ್ಕೋತಿದ್ರಿ.
ಹಾ.
ಹಾ ಹಾ ಹಾ. ಶ್ಯಾಮ್ ಮತ್ತು ಶ್ಯಾಮ ಅವರು ಮನೆಗೆ ಹೊರಟಿದಾರಲ್ವಾ, ಮನೆಗೆ ಹೋಗಿ ಅವ್ರಿಗೆ ಲೇಟ್ ಆಗುತ್ತೆ ಅಡುಗೆ ಮಾಡ್ಕೊಳ್ಳೋಕೆ. ಅಂದ್ರೆ ಮತ್ತೆ ಈಗ ಆಲ್ಮೋಸ್ಟ್ ಟೈಮ್ ಆಗಿದೆ, ಮಧ್ಯಾಹ್ನ ಊಟ ಮಾಡೋ ಟೈಮ್ ಆಗಿದೆ. ಮನೆಗೆ ಹೋಗಿ ಅಡುಗೆ ಮಾಡ್ಕೊಂಡು ಊಟ ಮಾಡೋದ್ರೊಳಗಡೆ ಟೈಮ್ ಆಗುತ್ತೆ. ಹಾಗಾಗಿ ಅವರು ಅವ್ರಿಗೆ ಆ, ಊಟ ತರಕ್ಕೇನೋ ಹೋಗಿದ್ರು ಅನ್ಸುತ್ತೆ. ಅವರು ನನಗೂ ಊಟ ತಂದು ಕೊಟ್ಟಿದ್ದಾರೆ. ಆ, ಪರೋಟ ಪರೋಟ ಮುಟಕರಿ ಅಂತೆ. ಆ, ಹಾ ಹಾ ಓಕೆ ಓಕೆ, ಮೊಟ್ಟೆ ಕರಿ. ಹಾ, ಪೊರ ಪರೋಟ ಮತ್ತೆ ಮೊಟ್ಟೆ ಕರಿ ತಂದು ಕೊಟ್ಟಿದ್ದಾರೆ. ಸೊ ಹಾರ್ಟ್ಲಿ thank you, ಧನ್ಯವಾದ ಅಕ್ಕ, ಧನ್ಯವಾದ ಅಕ್ಕ. ಸ್ನೇಹಿತರೆ, ಪ್ರಯಾಣ ಮಾಡ್ತಾ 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 ಈಗ ನಾವು ಆಲಪ್ಪುಳ ಡಿಸ್ಟಿಕ್ಕಿಗೆ ಎಂಟರ್ ಆಗಿದ್ದೀವಿ. ಹಂಗೆ ಹೋಗ್ತಾ ಇದೀವಿ. ಶ್ಯಾಮ್ ಅವರು ಕರ್ನಾಟಕಕ್ಕೆ ಬರ್ತಾರಂತೆ. ಬಂದ್ರೆ ಅವ್ರನ್ನ ನಮ್ಮ ಮನೆಗೆ ಅತಿಥಿಗಳನ್ನಾಗಿ ಕರ್ಸ್ಕೊಳ್ಳೋಣ ಅಂತ ನಾನು ಅನ್ಕೊಂಡಿದ್ದೀನಿ. ಸೊ ಬನ್ನಿ Karnataka, visit Karnataka. Okay ಅಕ್ಕ ಬನ್ನಿ.
okay.
ಯಾರ ಜೊತೆ ಬಂದಿದ್ನಲ್ಲ ಅವ್ರ ಕಾರ್ ನಿಲ್ಸಿ ಇಲ್ಲೊಂದು ವ್ಯೂ ಪಾಯಿಂಟ್ ಇದೆ ನೋಡ್ ಬನ್ನಿ ಅಂತ ಹೇಳಿದ್ರು. ಅದನ್ನ ನಾನು ನಿಮಗ್ ತೋರಿಸ್ಬೇಕು ಅಂತ ನಾನು ಕೆಳಗಿಳಿದು ನೋಡ್ತಾ ಇದ್ದೀನಿ, ಬನ್ನಿ. ಈಗ ನೀವೇ ನೋಡಿದ್ರಿ, ಈ ಜಾಗಕ್ಕೆ ತುರುವೂರ್ ಅಂತ ಕರೀತಾರೆ. ಈಗ ಇಲ್ಲಿಂದ ನಾವು ಅಲಪು ಹೊರಡ್ತಾ ಇದ್ದೀವಿ.
ഇങ്ങോട്ട് നോക്കിയേ. Fourteen kilometres covering.
Thank you. Okay, thank you, thank you so much.
Okay,
Okay, thank you ಅಕ್ಕ.
അത് വിളിക്കാട്ടോ.
ಹಾ ಯಾ ಅನ್ನ ಕೊಟ್ರು, ಅದ್ರ ಜೊತೆಗೆ ಒಂದ್ ಸ್ವಲ್ಪ ಪ್ರೀತಿ ಕೊಟ್ರು, ಹಾಗೆ ಲಿಫ್ಟು ಕೊಟ್ರು. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಬಿಸಿಲಿದೆ, ಮತ್ತೆ ಹಂಗೆ ಬಹಳ ಧೂಳಿದೆ. ಆ ಕಾರಣಕ್ಕೆ ಚಸ್ಮಾ ಹಾಕೊಂಡಿನಿ, ಹಂಗೆ ಕಾಣಕತ್ತೀನಿ, ಕಮೆಂಟ್ ಮಾಡ್ರಿ.
ಮಧ್ಯಾಹ್ನ ಆದ ತಕ್ಷಣ ಗುಡುಗು ಮಿಂಚು ಬರ್ತದೆ, ಸಟ್ ಪಟ್ ಡಡುಂ.
ಅಲ್ರಿ, ಇಂಥ ಮಳಿಗಾಲದಾಗ ಈ ನಮ್ನಿ ಬಿಸಿಲು, ಪ್ರೆಸೆಂಟ್ ಜನರ ರಿಯಾಕ್ಷನ್ ಹಂಗೈತಿ ಈ ಬಿಸಿಲಿಗೆ, ಬರ್ರಿ ನೋಡೋನು. ಯಪ್ಪೋ ಖರೆ ಹೇಳ್ತೀನಿ ರೀ, ಅವನವನು ಬಿಸಿಲು ಹಿಂಗ್ ಸುಡಾಕತ್ತಂದ್ರ ಕಣ್ಣಿ ಚಸ್ಮಾ ಹಾಕೊಂಡಿನಿ, ತಲೆ ಕ್ಯಾಪ್ ಹಾಕೊಂಡಿನಿ ಅಂತ ಭಾಳ ಅನ್ಸಾಕತ್ತಿಲ್ಲ. ಬಟ್ ಇಲ್ಲಿ ಕಪಾಳಕ್ ಹೊಡ್ಯಾಕತ್ತೈತ್ರಿ, ಹೇಳ್ತೀನಿ. ಅಬ್ಬೋ ಹೇಳ್ಬಾರ್ದು ಅಲ್ಲ, ತಲೆಗೆ ಕಣ್ಣಿಗೆ ಹಾಕೊಂಡಿನಿ ಓಕೆ, ಕಪಾಳಕ್ ಅಂದ್ರೆ ಕಪಾಳಕ್ ಎಬ್ಬಿ ಅಂದ್ರೆ ಇವಾಗ ಫುಲ್ಲ ಫುಲ್ ಬಿಸಿಲು. ಏನ್ ಮಾಡಿದ್ರಿ ಅದಕ್ಕೆ ಈ ಬಿಸಿಲೊಳಗ? ತಂಪು ತಂಪು ತಂಪು, ಕೋಲ್ಡ್ ಕೋಲ್ಡ್ ಕೂಲ್ ಕೂಲ್ ಪೇರ್.
ಹಾಂ ರೀ. ಇದು ವಚ್ಚಪಾರ ಬಚ್ಚಪಾರ ಬಚ್ಚಪಾರ.
ಹಾ ಹೊಟ್ಟೆಪಾರ. ಹಾ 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 ನೋಡ್ರಿ ಹೆಂಗೈತ್ ಮೀನ, ಹೊಟ್ಟೆಪಾರ ಅಂತ ಹೇಳಿ ಯಾರೋ ನಿಲ್ಸಿದ್ದಾರೆ, ಕೇಳುವ.
Two point three kilometre.
Okay
Two point three four point nine Vayalar.
okay, drop me outside of the city, that's all. ಅಷ್ಟೇ, ಸಿಟಿಯಿಂದ ಹೊರಗಡೆ ಬಿಡಿ ಅಂತ ಹೇಳಿದೆ. ಯಾಕಂದ್ರೆ ಗೊತ್ತಲ್ವಾ, ಇಷ್ಟು ದಿನ ಆಗಿರೋ ಎಕ್ಸ್ಪೀರಿಯನ್ಸ್ ಮೇಲೆ ಸಿಟಿಯಿಂದ ಹೊರಗಡೆ ಫಾರ್ ಆಗ್ಬಿಟ್ರೆ ಸಾಕು, ಆಮೇಲೆ ಆರಾಮ್ ಬದುಕತ್ತೀವಿ. Thank you, thank you so much.
Bro, I am going to Alappuzha. Thank you so much.
Seat belt ഇട്ടോ.
Yeah yeah ವಿಷಯ ಹೇಳ್ತೀನಿ, ಇವತ್ತೊಂಥರ ಸ್ಪೆಷಲ್ ದಿನ. ಯಾಕಂದ್ರೆ ಆ ಕಾರಲ್ಲಿ ಬಂದಲ್ವಾ, ಅವರು ನನಗೆ ನಂಗೆ ಗೊತ್ತಿಲ್ಲ ತಂದು ಕೊಟ್ಟಿದ್ರು, ಫುಡ್ ಕೊಟ್ರು. ಈಗ ಕೈಸ್ ಅವರು ಕೂಡ ನಿಮ್ಗೆ ನೈಟ್ಗಾದ್ರೂ ಆಗುತ್ತೆ ತಗೊಳ್ಳಿ, ಇದು ನಂದಲ್ಲ, ನಾನು ನನ್ನ ಫ್ರೆಂಡ್ಸು ಊಟ ಮಾಡ್ಬೇಕು ಅಂತ ಬಂದಿದ್ವಿ, ಅವನಿಗಂತ ತಗೊಂಡಿದ್ದೆ. ಅವ್ನು ಮಾಡ್ತಾನೆ ಅನ್ಕೊಂಡೆ, ಅವ್ನು ಇಲ್ಲ ನಂಗೆ ಆಗಿದೆ ಅಂತ ಹೇಳ್ದ, ಹಂಗಾಗಿ ತಗೊಂಬಂದಿದ್ದೀನಿ, ನೀವು ತಗೊಳ್ಳಿ ಅಂತ ಹೇಳ್ದ. ಅಯ್ಯೋ ಅಂತಂದೆ. ಆದ್ಮೇಲೆ ಅವ್ರು ಮತ್ತೆ ಇನ್ನೊಂದು ಮಾತು ಹೇಳಿದ್ರು, ಏನಂದ್ರೆ ನೀವಾದ್ರೂ ತಿನ್ನಿ, ಇಲ್ಲಾಂದ್ರೆ ಯಾರಿಗಾದ್ರೂ ಸರ್ವ್ ಮಾಡಿ, ಅಂದ್ರೆ ಯಾರಿಗಾದ್ರೂ ನೀವಾದ್ರೂ ತಿನ್ನಿ, ಇಲ್ಲಾಂದ್ರೆ ಯಾರಿಗಾದ್ರೂ ಕೊಟ್ಟಾದ್ರೂ ಕೊಡಿ, ಪರವಾಗಿಲ್ಲ, ಬಟ್ ತಗೊಂಡೋಗಿ ನೀವೇ ಅಂತ ಹೇಳಿದ್ರು. ಹಾಯ್ ಕಯೇಶ್, ಹಾಯ್ ಹಾಯ್. ಭಾರತ ಪ್ರಯಾಣದ ಕೇರಳ ರಾಜ್ಯದ ನಮ್ಮ ಒಂಬತ್ತನೇ ಜಿಲ್ಲೆ ಆಲಪ್ಪುವ ಟೌನ್ ನೀವು ನೋಡ್ತಾ ಇದ್ದೀರಾ. Thank you, bye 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 bye. ಇಲ್ಲಿಗೆ ಯಾಕೆ ಬಂದೆ ಅಂತಾದ್ರೆ ಇಲ್ಲಿ ನಿಮ್ಗೆ ತೋರಿಸ್ಬೇಕಾದಂತಹ ಒಂದಿಷ್ಟು ಸೀನರಿಗಳಿದಾವೆ, ಹಂಗಾಗಿ ಇಲ್ಲಿ ಬಂದಿದ್ದೀನಿ. ಬನ್ನಿ, ನಿಮ್ಗೆ ಏನೇನ್ ಸಿಗುತ್ತೆ ಎಲ್ಲವನ್ನು ತೋರಿಸ್ತಾ ಹೋಗ್ತೀನಿ. ಬಲೆಗಳಿಂದ ಮೀನನ್ನ ಬಿಡಿಸ್ತಾ ಇದ್ದಾರೆ. ಅಲ್ಲಿ ನೋಡ್ಕೊಂಡಾದ್ಮೇಲೆ ಈ ಕಡೆ ನೋಡ್ರಿ, ಅಬ್ಬೋ ಸಮುದ್ರ. ಬರ್ರಿ ಬರ್ರಿ ಬರ್ರಿ, ಯಾಕೆ ನಿಲ್ಲುದು, ಅಲ್ಲಿ ಹತ್ರದಲ್ಲಿ ಹೋಗಿ ನೋಡೋಣ್ರಿ. Bro, can I put my bag here for some some like twenty minutes or thirty minutes? Just I am going walking. ಹಾಂ, thank you bro, thank you so much. ಸ್ನೇಹಿತರೆ, ಬ್ಯಾಗ್ ಇಲ್ಲಿ ಇಟ್ಟಿದ್ದೀನಿ. ಚಲೋ ಐತ್ರಿ ಬೀಚ್, ಮಸ್ತ್ ಐತಿ ನೋಡ್ರಿ. ಗಾಳಿ, ತಂಪು ವಾತಾವರಣ. ಸಿನಿಮೆಟಿಕ್ ಶಾರ್ಟ್ಸ್ ಆಡ್ ಮಾಡೋಣ್ರಿ, ಬರ್ರಿ.
You want this? ಎಲ್ಲರನ್ನ ಕರ್ಕೊಂಡ್ ಬರ್ಬಾರ್ದಪ್ಪ ಯಪ್ಪ. ನೀವು ಹಂಗ ಒಬ್ರಿಗೆ ಕೊಟ್ರೆ ನೀವು ಎಲ್ಲರನ್ನ ಕರೆಯೋರು. ನೋಡ್ರಿ ಯಪ್ಪ, ಎಲ್ರು ಬರ್ತಾರ, ನಾನು ತಿಂದ್ಬಿಡ್ತೀನಿ ತಡ್ರಿ. ವಾ ನೋಡ್ರಿ, ಈಗ ನೀವು ನನ್ನ ಹಿಂದ್ಗಡೆ ಇರೋದನ್ನ ನೋಡ್ತಾ ಇದೀರಲ್ಲ, ಅದನ್ನ ನಾನು ನಿಮ್ಗೆ ಆಮೇಲೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಒಂದಿಷ್ಟು ಸಿನಿಮೆಟಿಕ್ ಶಾರ್ಟ್ಸ್ಗಳನ್ನ ಹಾಕ್ತೀನಿ, ನೋಡ್ಕೊಂಬನ್ನಿ. ಇಲ್ಲೇ ನೋಡಕತ್ತೀರಿ ನೀವು ಹಿಂದ್ಗಡೆ ಎಲ್ಲ ಕೆಬ್ಬಣ ದೊಡ್ಡ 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 ರಾಡ್ಗಳದಾವಲ್ಲ, ಈ ರಾಡ್ಗಳು ತಡ್ರಿ ನೋಡ್ರಿ ಹೆಂಗದ ರಾಡ್. ಈ ರಾಡ್ಗಳು ಯಾಕೆ ಅದಾವ ಅಂತಂದ್ರ, ಇದು ಹದಿನೈದು ವರ್ಷದ ಹಿಂದ ಶಿಪ್ಗಳು ಇರ್ತಾವಲ್ಲ, ಆ ಶಿಪ್ಗಳು ಇಲ್ಲಿಂದ ಇಳಿಯಾಕ ಹತ್ತಕ ಆಗಿರುವಂತ ಒಂದು ಬ್ರಿಡ್ಜ್ ಇದು. ಈಗ ಪ್ರೆಸೆಂಟ್ ಇಲ್ಲಿ ತನಕ ನಾವು ಆಕ್ರಮಿಸ್ಕೊಂಡು ಬಂದೀವಿ, ಹಂಗಾಗಿ ನೀರ್ ಇಲ್ಲಿ ತನಕ ಬಂದೈತಿ.
The area uh, you can put the tent also here.
Okay, thank you thank you. Bike ಮೇಲೆ ಬರ್ತಾ ಇದ್ದೆ, ನೀವು ನೋಡಿದ್ರೆ ಅನ್ಕೋತೀನಿ. ನಾನು ರೈಲ್ವೆ ಸ್ಟೇಷನ್ ಹತ್ರ ಹೋಗ್ತಾ ಇದ್ದೆ. ಅದಕ್ಕಿಂತ ಮುಂಚೆ ಒಂದು ಮನೆ ಹತ್ರ ಹೋಗಿ ನಾನು ಈ ಥರ ಜಾಗ ಕೇಳಿ ಟೆಂಟ್ ಹಾಕಬೇಕು ಅಂದ್ಕೊಂಡೆ. ಅವರು ಇಲ್ಲೊಂದು ಜಾಗ ಇದೆ, ನಿಮ್ಗೆ ಬಿಟ್ಟು ಬರ್ತೀನಿ ಬನ್ನಿ ಅಂತ ಕರ್ಕೊಂಡು ಬಂದರು. ಕರ್ಕೊಂಡು ಬಂದು ಒಂದು ಯಾವುದೋ ಪಾರ್ಕ್ ಹತ್ರ ಬಿಟ್ಟು ಹೋಗಿದ್ದಾರೆ. ಇಲ್ಲಿ ಬಿಟ್ಟು ಹೋಗಿದ್ದಾರೆ. ರಾತ್ರಿ ಹತ್ತು ಗಂಟೆ ಆಗಿದೆ, ಊಟ ಇಲ್ಲ, ಇನ್ನೂ ಟೆಂಟ್ ಹಾಕಿಲ್ಲ. ಇಡೀ ಜರ್ನಿಲಿ ಈ ಥರದ ಘಟನೆಗಳು ತುಂಬ ಆಗ್ತಾಯಿದೆ. ಇನ್ನು ಮೊದಲನೇ ರಾಜ್ಯದಲ್ಲಿದ್ದೀನಿ ನಾನು, ಕೇರಳದಲ್ಲಿ. ಇಲ್ಲೇ ಆಲ್ರೆಡಿ ಸುಮಾರು ಸಲ ಈ ಥರದ ಎಕ್ಸ್ಪೀರಿಯನ್ಸ್ ಆಗಿದೆ. ಜಾಗ ಸಿಗಿದೆ, ಕರೆಕ್ಟ್ ಟೈಮಿಗೆ ಊಟ ಸಿಗಿದೆ. ಆದರೂ ಒಂದು ಹೋಪ್ ಇದೆ, ನಾನು ಮುಗಿಸ್ತೀನಿ, ನಾನು ಬಿಡಲ್ಲ, ನಾನು ಟ್ರಾವೆಲ್ ಮಾಡ್ತೀನಿ, ಅದು ಸತ್ಯನೇ. ಸರಿ, ಇವತ್ತೇನಾದರೂ ಆಗಿದೆ, ಇಲ್ಲೇ ಇದೇ ಪಾರ್ಕಲ್ಲಿ ಎಲ್ಲಾದರೂ ಟೆಂಟ್ ಹಾಕ್ಬೇಕು ಅಂದ್ಕೊಂಡಿದ್ದೀನಿ. ಯಾರಾದರೂ ಬಂದು ಕೇಳಿದ್ರೆ, ಏನಾದರೂ ಅಂದರೆ ಮಾತಾಡ್ತೀನಿ, ಯಾರಾದರೂ ಕೇಳಿದ್ರು ಅಂತಂದರೆ. ಈಗ ಇನ್ನೂ ಊಟ ಮಾಡಿಲ್ಲ, ಊಟ ಕೊಟ್ಟಿದ್ದಿದೆ. ಸೊ ಆ ಊಟನೇ ಊಟ ಮಾಡಬೇಕು. ಊಟ ಮಾಡಿದ್ಮೇಲೆ ಕುಡಿಯೋಕೆ ನೀರಿಲ್ಲ, ಈಗ ನೀರು ತುಂಬಿಸ್ಕೊಳ್ಬೇಕು. ಹೋಗಿ ನೀರು ತುಂಬಿಸ್ಕೊಂಬಂದು ಊಟ ಮಾಡಿ ಟೆಂಟ್ ಹಾಕ್ತೀನಿ. ಟೆಂಟ್ ಹಾಕಿದೆ ಅಂತಾದರೆ ಕೊನೆಗೆ ವೀಡಿಯೋನ ಅಲ್ಲಿಗೆ ಎಂಡ್ ಮಾಡ್ತೀನಿ. ಸ್ನೇಹಿತರೆ, ನೀರು ತುಂಬ್ಕೊಂಬರಕ್ಕೆ ಹೋಗಿದ್ದೆ, ತುಂಬ್ಕೊಂಬಂದೆ. ಹಾಂ, ಅಲ್ಲಿದೆ ಬ್ಯಾಗು. ಅಲ್ಲ ಒಂದು ಶಾಪಲ್ಲಿ ನೀರು ತುಂಬ್ಕೊಂಬಂದೆ, ನೀವು ನೋಡಿದ್ರಿ. ಈಗ ಊಟ ಮಾಡ್ತೀನಿ ಫಸ್ಟು, ಆಮೇಲೆ ಅಲ್ಲಿ ಅಥವಾ ಇಲ್ಲಿ ಟೆಂಟ್ ಹಾಕಿ ಇವತ್ತಿನ ದಿನ ಮುಗಿಸೋಣ. ಟೆಂಟ್ ಎಲ್ಲ ಹಾಕಿದೆ, ನೀವು ನೋಡ್ಬೋದು ಜಾಗನ. ಯಾರು ವಿಡಿಯೋನ ಪೂರ್ತಿ ನೋಡ್ರಿ, ಎಲ್ರಿಗೂ ಕೂಡ thanks for watching, keep supporting, love you all. ಮುಂದಿನ ವಿಡಿಯೋ ಭಾಳ ಅಂದ್ರೆ ಭಾಳ ಚೆನ್ನಾಗಿರುತ್ತೆ, ಯಾಕಂದ್ರೆ ನಿಮ್ಮನ್ನೊಂದು ಅದ್ಭುತವಾದಂಥ ಜಾಗ ಕರ್ಕೊಂಡು ಹೊಂಟೀನಿ. ಇವತ್ತಿನ ದಿನ ಹಿಂಗಿತ್ತು, ಇನ್ನೂ ಊಟ ಮಾಡಿಲ್ಲ, ಒಳಗಡೆ ಊಟ ಮಾಡ್ತೀನಿ. Thank you, bye bye.